ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನಮ್ಮೊಳಗೆ ವಾಸಿಸುವ ಪಾವನಾತ್ಮರೇ, ಈ ದಿನವೂ ನಡೆಸಿರಯ್ಯ ನಿಮ್ಮ ಚಿತ್ತದಂತೆ. ನಮ್ಮೊಳಗೆ ವಾಸಿಸುವ ಪಾವನಾತ್ಮರೇ, ಈ ಜೀವನ ನಡೆಸಿರಯ್ಯ ನಿಮ್ಮ ಚಿತ್ತದಂತೆ. ಪಾವನಾತ್ಮರೇ, ಪಾವನಾತ್ಮರೇ, ಪರಿಶುದ್ಧ ದೇವರಾತ್ಮನೇ. ಪಾವನಾತ್ಮರೇ, ಪಾವನಾತ್ಮರೇ, ಪರಿಶುದ್ಧ ದೇವರಾತ್ಮರೇ, ನಮ್ಮೊಳಗೆ ವಾಸಿಸುವ ಪಾವನಾತ್ಮರೇ, ಈ ದಿನವೂ ನಡೆಸಿರಯ್ಯ ನಿಮ್ಮ ಚಿತ್ತದಂತೆ. ಎಲ್ಲಿಗೋಗಬೇಕು, ಏನು ಮಾಡಬೇಕು, ತಿಳಿಸಿಕೊಡಿ ಪಾವನಾತ್ಮರೇ. ಎಲ್ಲಿಗೋಗಬೇಕು, ಏನು ಮಾಡಬೇಕು, ತಿಳಿಸಿಕೊಡಿ ಪಾವನಾತ್ಮರೇ. ನಿಮ್ಮ ಚಿತ್ತ ಇಲ್ಲದ ಸ್ಥಳಗಳಿಗೆ ಹೋಗದಂತೆ, ನಿಮ್ಮ ಚಿತ್ತ ಇಲ್ಲದ ಸ್ಥಳಗಳಿಗೆ ಹೋಗದಂತೆ ತಡೆದು ನಿಲ್ಲಿಸಿ ಪಾವನಾತ್ಮರೇ, ತಡೆದು ನಿಲ್ಲಿಸಿ ಪಾವನಾತ್ಮರೇ. ನಮ್ಮೊಳಗೆ ವಾಸಿಸುವ ಪಾವನಾತ್ಮರೇ, ಈ ದಿನವೂ ನಡೆಸಿರಯ್ಯ ನಿಮ್ಮ ಚಿತ್ತದಂತೆ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರದಲ್ಲಿ ಒಬ್ಬ ಯೌವನ ಪ್ರವಾದಿ ದೇವರಿಗಾಗಿ ಭಕ್ತಿ ವೈರಾಗ್ಯದಿಂದ ಲೋಕದ ಸಕಲ ಆಸೆ ಆಕಾಂಕ್ಷೆ ಆಮಿಷಗಳನ್ನು ಜಯಿಸಿ ದೇವರಿಗಾಗಿ ದುಡಿದಂತ ಒಬ್ಬ ಯೌವನ ಪ್ರವಾದಿ, ಯುವ ಪ್ರವಾದಿ ಹೇಗೆ ಸೈತಾನನ ಕುತಂತ್ರಕ್ಕೆ ಸಿಕ್ಕಿ ಹಾಕಿಕೊಂಡು ತನ್ನ ದೀರ್ಘಕಾಲದ ಸೇವಾವಧಿಯನ್ನು ಕುಂಠಿತಗೊಳಿಸಿಕೊಂಡ ಎಂಬುದಾಗಿ ಈ ದಿನದ ಜೀವಸ್ವರದಲ್ಲಿ ನಾವು ನೋಡುವ. ಇದು ದೇವರಿಗೆ ದೇವರ ಸೇವೆ ಮಾಡುವ ಪ್ರತಿಯೊಬ್ಬ ದೇವ ಸೇವಕರಿಗೆ, ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸಿಗಳಿಗೆ ಇದು ನಮಗೆ ಮುನ್ನೆಚ್ಚರಿಕೆಯಾಗಿ ಮಾರ್ಪಡಲಿ. ಪರಿಶುದ್ಧಾತ್ಮರು ನಮ್ಮ ಜೀವಾಳವಾಗಿರುವ ಕಾರಣ ಪರಿಶುದ್ಧಾತ್ಮರ ಮಾರ್ಗದರ್ಶನದಲ್ಲಿ ನಾವು ಮುನ್ನಡೆಸಲ್ಪಡಬೇಕು ಎಂಬುದಾಗಿ. 1 ಅರಸರುಗಳ ಗ್ರಂಥ 13ನೇ ಅಧ್ಯಾಯ, ಈ ವಾಕ್ಯ ಮಾತ್ರ ಓದ್ತೀನಿ, ಆಮೇಲೆ ಡೀಟೇಲ್ ಆಗಿ ಇದನ್ನು ನಾವು ಧ್ಯಾನಿಸುವ.
1 ಅರಸರುಗಳ ಗ್ರಂಥ 13ನೇ ಅಧ್ಯಾಯ ವಚನ 21. ಜುದೇಯ ನಾಡಿನ ಆ ದೈವ ಭಕ್ತನಿಗೆ, ನಿನ್ನ ದೇವರಾದ ಸರ್ವೇಶ್ವರ ನಿನಗೆ ಈ ಸ್ಥಳದಲ್ಲಿ ಅನ್ನಪಾನಗಳನ್ನು ತೆಗೆದುಕೊಳ್ಳಬಾರದೆಂದು ಆಜ್ಞಾಪಿಸಿದರೂ ಸಹ, ನಿನ್ನ ದೇವರಾದ ಸರ್ವೇಶ್ವರ ಈ ಸ್ಥಳದಲ್ಲಿ ಅನ್ನಪಾನಗಳನ್ನು ತೆಗೆದುಕೊಳ್ಳಬಾರದೆಂದು ಈಗಾಗಲೇ ನಿನಗೆ ಆಜ್ಞೆ ಕೊಟ್ಟಿದ್ದರೂ ಸಹ, ನೀನು ಅವರ ಆಜ್ಞೆಯನ್ನು ಮೀರಿ, ದೇವರ ಆಜ್ಞೆಯನ್ನು, ದೇವರ ಮಾತನ್ನು ಮೀರಿ ಅವಿಧೇಯನಾಗಿ ಅನ್ನಪಾನಗಳನ್ನ ತೆಗೆದುಕೊಳ್ಳುವುದಕ್ಕಾಗಿ, ಬರೀ ಊಟ ಮಾಡಿದ್ದಷ್ಟೇ, ಓಕೆ, ಆದರೆ ಇಲ್ಲಿ ಏನು ಮಾಡಿದರೂ ವಿಧೇಯತೆಯಲ್ಲಿ ಮಾಡಬೇಕು ಎಂಬುದು ನಮಗೆ ಅರ್ಥವಾಗುತ್ತದೆ. ದೇವ ಸೇವಕರು ವಿಶೇಷವಾಗಿ ಎಷ್ಟು ಎಚ್ಚರಿಕೆಯಿಂದಿರಬೇಕು, ಆತ್ಮರಲ್ಲಿ ಕಾರ್ಯ ಮಾಡಬೇಕು. ಇಲ್ಲದಿದ್ದರೆ ಗರ್ಜಿಸುವ ಸಿಂಹದಂತೆ ಸೈತಾನ ಯಾರನ್ನು ಕಬಳಿಸಲಿ ಎಂದು ಹೊಂಚು ಹಾಕಿ ಕಾದು ನಿಂತಿದ್ದಾನೆ. ಓಕೆ, ಅವಿಧೇಯನಾಗಿ ಅನ್ನಪಾನಗಳನ್ನು ತೆಗೆದುಕೊಳ್ಳುವುದಕ್ಕಾಗಿ ಹಿಂದಿರುಗಿ ಬಂದುದರಿಂದ ನಿನ್ನ ಶವ ನಿನ್ನ ಕುಟುಂಬ ಸ್ಮಶಾನ ಭೂಮಿಯನ್ನು ಸೇರುವುದೇ ಇಲ್ಲವೆಂದು ಸರ್ವೇಶ್ವರ ಹೇಳುತ್ತಾರೆ. ಇಲ್ಲಿ ಬೆತೇಲಿನ ಒಬ್ಬ ಯೌವನಸ್ಥ ಸಹೋದರ ಪ್ರವಾದಿ ದೇವರ ಪ್ರವಾದನೆಯನ್ನು ಪಡೆದುಕೊಂಡು ಅವನು ಯೆರೊಬಾಮನು ಇಸ್ರಾಯೇಲ್ ಜನರನ್ನ ಅನ್ಯ ದೇವರುಗಳ ಆರಾಧನೆ ಮಾಡಲು ಬಲಿಪೀಠದ ಮೇಲೆ ಧೂಪಾರತಿಗಳನ್ನು ಅರ್ಪಿಸುವ ಸಮಯದಲ್ಲಿ ಈ ಪ್ರವಾದಿ, ಯುವ ಪ್ರವಾದಿ ಬೆತೇಲಿನಿಂದ ಆ ಜುದೇಯ ನಾಡಿಗೆ ಬಂದು ಅವನ ಆ ಒಂದು ಬಲಿಪೀಠದ ಎದುರುಗಡೆ ನಿಂತು ಪ್ರವಾದನೆಯನ್ನು ನುಡುತ್ತಾನೆ. ಅರಸನೆ ಕೇಳು, ಈ ಬಲಿಪೀಠ ಸೀಳಿ ಹೋಗುವುದು, ಇದು ಗುರುತಾಗಿ ನಾನು ಕೊಡುತ್ತಾ ಇದ್ದೇನೆ. ಕಾರಣ ನಿನ್ನ ರಾಜ್ಯಭಾರವನ್ನ ದೇವರು ಕಿತ್ತು ಹಾಕಿ ಬೇರೊಬ್ಬನನ್ನ ನೇಮಕ ಮಾಡುವರು. ಇದಕ್ಕೆ ಗುರುತು, ನಾನು ಹೇಳಿದ್ದೆಲ್ಲ ನೆರವೇರಿ ತೀರುತ್ತದೆ ಅನ್ನುವುದಕ್ಕೆ ಗುರುತು ಈ ಬಲಿಪೀಠ ಈಗ ಸೀಳಿ ಬೀಳುವುದು ಎಂದು ನುಡಿಯುತ್ತಾನೆ. ಅವನು ಹೇಳಿ ಮುಗಿಸಿದ ಕೂಡಲೇ ಆ ಬಲಿಪೀಠ ಇಬ್ಬಾಗವಾಗಿ ಸೀಳಿ ಹೋಯಿತು. ಇದರಿಂದ ಕೋಪೋದ್ರಿಕ್ತನಾದ ರಾಜ ತನ್ನ ಸೈನಿಕರಿಗೆ ಹೇಳುತ್ತಾನೆ, ಆತನನ್ನು ಹಿಡಿಯಿರಿ ಎಂದು ಕೈಯನ್ನ ಹೀಗೆ ಚಾಚಿದನು. ಅಷ್ಟೇ, ಆ ಕೈ ಹಾಗೆ ಸ್ಟ್ಯಾಗ್ನೆಂಟ್ ಆಗೋಗುತ್ತೆ. ಸ್ಟ್ಯಾಗ್ನೆಂಟ್ ಅಂದ್ರೇನು? ಹಾಗೇ ನಿಂತು ಹೋಯ್ತು. ಕೈ ಮಡಿಚಲು ಆಗಲಿಲ್ಲ, ಎತ್ತಲು ಆಗಲಿಲ್ಲ. ಅಂದರೆ ದೇವಸೇವಕರ ವಿರುದ್ಧ ಕೈ ಎತ್ತಲು ಹೋದಾಗ ಅವನ ಕೈಯೇ ನಿಂತು ಹೋಯಿತು. ಇವತ್ತು ದೇವಸೇವಕರ ವಿರುದ್ಧ ಮಾತನಾಡುವುದಾಗಲಿ, ದೇವಸೇವಕರ ವಿರುದ್ಧ ಕುತಂತ್ರ ಮಾಡುವುದಾಗಲಿ, ದೇವಸೇವಕರ ವಿರುದ್ಧ ಕೈ ಎತ್ತುವುದಾಗಲಿ ಎಂದಿಗೂ ನಾವು ಮಾಡಕೂಡದು. ಆತನಿಗೆ ತೀರ್ಪು ಕೊಡುವವರು ದೇವರಾಗಿದ್ದಾರೆ.
ಆತನ ತಪ್ಪು ನೆಪ್ಪುಗಳನ್ನ ಲೆಕ್ಕಕ್ಕೆ ತಂದುಕೊಳ್ಳುವವರು ದೇವರಾಗಿದ್ದಾರೆ. ರಾಜ ಸೈನಿಕರಿಗೆ ಆತನನ್ನ ಹಿಡಿಯಿರಿ ಎಂದು ಹೇಳಿದ್ದಷ್ಟೇ ತಡ, ಅವನ ಕೈ ಹಾಗೆ ಸ್ಟ್ಯಾಗ್ನೆಂಟ್ ಆಗುತ್ತದೆ. ಆ ರಾಜನು ಭಯಭ್ರಾಂತನಾಗಿ ಕೊನೆಗೆ ಆ ರಾಜ ಆ ಯುವ ಪ್ರವಾದಿಗೆ ಕೇಳುತ್ತಾನೆ, ನೀನು ನನಗಾಗಿ ದೇವರಲ್ಲಿ ಪ್ರಾರ್ಥಿಸಿ ನನಗೆ ಸೌಖ್ಯವನ್ನ ನೀಡು, ನನ್ನ ಕೈಯನ್ನ ಸರಿ ಮಾಡು ಎಂಬುದಾಗಿ. ಆ ಯುವ ಪ್ರವಾದಿ ಮತ್ತೆ ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ರಾಜನ ಕೈಗಳು ಸರಿಯಾಗಿ ಆರೋಗ್ಯವಾಗುತ್ತದೆ. ಆಗ ರಾಜ ಹೇಳ್ತಾನೆ ಆ ಪ್ರವಾದಿಗೆ, ನೀನು ನನ್ನ ಮನೆಗೆ ಬಾ, ರಾಜ ಭೋಜನ ಭಾಗಿಯಾಗು ಅಂತ. ರಾಜನ ಮನೆ ಊಟ ಯಾರಾದ್ರೂ ಬೇಡ ಅಂತೀವಾ? ಇವತ್ತು ನಾವು ಎಲ್ಲಿ ಊಟ ಮಾಡಬೇಕು, ಎಲ್ಲಿ ಊಟ ಮಾಡಬಾರದು, ಯಾವ ಫಂಕ್ಷನ್ಗಳಿಗೆ ಹೋಗಬೇಕು, ಯಾವ ಸ್ಥಳಗಳಿಗೆ ನಾವು ಕಾಲಿಡಬಾರದು, ಬಹಳ ಸೂಕ್ಷ್ಮವಾದ ವಿಷಯಗಳಿವು. ಸೊ ರಾಜನ ಮನೆ ಭೋಜನ, ವಿವಾಹ ಭೋಜನ, ಸಂಭ್ರಮದ ಭೋಜನ. ಆದರೆ ಆ ಯುವ ಪ್ರವಾದಿ ಹೇಳ್ತಾನೆ, ನಾನು ಈ ಸ್ಥಳದಲ್ಲಿ ಅನ್ನಪಾನಗಳನ್ನು ತೆಗೆದುಕೊಳ್ಳಬಾರದೆಂದು ದೇವರು ನನಗೆ ಆಜ್ಞಾಪನೆ ಮಾಡಿದ್ದಾರೆ ಎಂದು ರಾಜ ಕೊಡುವ ಭೋಜನವನ್ನ ನಿರಾಕರಿಸುವಷ್ಟರ ಮಟ್ಟಿಗೆ ತನ್ನ ಜೀವಿತದಲ್ಲಿ ಸ್ಥಿರವಾಗಿರ್ತಾನೆ. ಕೊನೆಗೆ ರಾಜ ಹೇಳ್ತಾನೆ, ಓಕೆ, ಊಟ ಬೇಡ ತಾನೆ, ನಿನ್ನ ಮನೆ ತುಂಬುವಷ್ಟು ಬೆಳ್ಳಿ ಬಂಗಾರ ಉಡುಗೊರೆಗಳನ್ನ ಕೊಟ್ಟು ಕಳುಹಿಸುತ್ತೇನೆ ಬಾ ಅಂತಾನೆ. ರಾಜ ಕೊಡುವ ಬಹುಮಾನ, ರಾಜ ಒಬ್ಬ ವ್ಯಕ್ತಿಯನ್ನ ಘನಪಡಿಸುವುದು, ಸನ್ಮಾನಿಸುವುದಾದ್ರೆ ಹೇಗೆ ಯೋಚನೆ ಮಾಡಿ ನೋಡಿ. ಆದರೆ ಆಗಲೂ ಯುವ ಪ್ರವಾದಿ ಹೇಳ್ತಾನೆ, ನೀನು ಎಷ್ಟೇ ಬೆಳ್ಳಿ ಬಂಗಾರ ಕೊಟ್ಟರೂ ಸಹ ನಾನು ಕಿಂಚಿತ್ತನ್ನು ತೆಗೆದುಕೊಳ್ಳುವುದಿಲ್ಲ ಎಂದು ದೇವರು ಹೇಳಿದ್ದನ್ನ ನಾನು ಮಾಡಿ ದೇವರ ನಿಯಮದಂತೆ ನಾನು ಹೋಗುತ್ತೇನೆ ಎಂದು ಅವನು ಸುರಕ್ಷಿತವಾಗಿ ವಾಪಸ್ ಹೋಗ್ತಾನೆ. ಅಷ್ಟರವರೆಗೂ ಅದ್ಭುತಕರವಾದ ಸೇವೆ ಅವನು. ರಾಜನ ಊಟ, ರಾಜನ ಬೆಳ್ಳಿ ಬಂಗಾರ ದುಡ್ಡು, ಆಸೆ ಆಕಾಂಕ್ಷೆ ಆಮಿಷ, ಈ ಲೋಕಕ್ಕೆ ಸಂಬಂಧಪಟ್ಟ ಎಲ್ಲವನ್ನ ಜಯಿಸಿ ಜಿತೇಂದ್ರಿಯನಾಗಿ ನಡೀತಾನೆ. ಆದರೆ ಅದೇ ಊರಿನಲ್ಲಿ ಒಬ್ಬ ಮುದುಕ ಪ್ರವಾದಿ ಇರ್ತಾನೆ. ಅವನಿಗೆ ಈ ತರ ಘಟನೆಗಳು ನಡೆಯಿತು ಎಂದು ಗೊತ್ತಾದಾಗ ಆ ಪ್ರವಾದಿ ಓಡೋಡಿ ಬಂದು, ತಾತ ಮುದುಕ ಪ್ರವಾದಿ ಓಡೋಡಿ ಬಂದು ಈ ಯುವ ಪ್ರವಾದಿಗೆ ಅಡ್ಡ ನಿಂತು ಹೇಳ್ತಾನೆ, ನನಗೆ ದೇವರು ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ, ನೀನು ನನ್ನ ಮನೆಯಲ್ಲಿ ಊಟ ಮಾಡದೆ ಹೋಗಬಾರ್ದು ಅಂತ. ಆದರೆ ಆ ಮುದುಕ ಪ್ರವಾದಿ ಸುಳ್ಳನ್ನ ಹೇಳಿರ್ತಾನೆ. ಅವನು ಸುಳ್ಳು ಹೇಳಿಯೇ ಅವನನ್ನ ಕರೆದುಕೊಂಡು ಹೋಗಲು ಬಂದಿರುತ್ತಾನೆ. ಸೈತಾನ ಅವನ ಮೂಲಕ ಸುಳ್ಳಿನ ಆತ್ಮ ಅವನಲ್ಲಿ ಕಾರ್ಯ ಮಾಡಿರುತ್ತೆ. ರಾಜನ ಭೋಜನವನ್ನ ಬೇಡ ಎಂದು ಈ ನಿರಾಕರಿಸಿದ ಯುವ ಪ್ರವಾದಿ, ಈ ಪ್ರವಾದಿಯ ಮಾತಿಗೆ ಮರುಳಾಗಿ ದೇವರ ಬಳಿ ಮತ್ತೆ ಅವನು ಕೇಳಬೇಕಾಗಿತ್ತು, ಈ ಸ್ಥಳದಲ್ಲಿ ಅನ್ನ ಆಹಾರ ತೆಗೆದುಕೊಳ್ಳಬಾರದು ಎಂದರೆ ನಾನು ತೆಗೆದುಕೊಳ್ಳುವುದಿಲ್ಲ ಎಂದು ಅವನು ನೇರವಾಗಿ ಹೋಗಬೇಕಾಗಿತ್ತು. ಆದ್ರೆ ಮುದುಕನ ಮಾತಿಗೆ ಸೋತನೋ, ಮುದುಕನ ವೇಷಭೂಷಣಕ್ಕೆ ಸೋತನೋ ಗೊತ್ತಿಲ್ಲ, ಅವನ ಮನೆಗೆ ಹೋಗಿ ಅನ್ನಪಾನ ಮಾಡ್ತಾನೆ. ಅವನು ಊಟ ಮಾಡಿ ಕೈ ತೊಳೆಯುವಷ್ಟರಲ್ಲಿ ಅದೇ ಮುದುಕ ಮತ್ತೊಮ್ಮೆ ಪ್ರವಾದನೆ ನುಡಿತಾನೆ, ದೇವರು ನಿನಗೆ ಹೇಳಿದ್ದೇನಪ್ಪಾ, ನೀನು ಅನ್ನಪಾನ ಈ ಸ್ಥಳದಲ್ಲಿ ತೆಗೆದುಕೊಳ್ಳಬಾರದು ಅಂತ. ಆದ್ರೆ ನೀನು ದೇವರ ವಾಕ್ಯವನ್ನ ಮೀರಿ ನಮಗೆ ಮರುಳಾಗಿ ಇಲ್ಲಿ ಅನ್ನಪಾನ ತಿಂದ್ಬಿಟ್ಟೆ, ನಿನ್ನ ಶವ ನಿನ್ನ ಊರನ್ನ ಸೇರುವುದಿಲ್ಲ.
ಘೋರವಾದ ದುರಂತ. ಅವನ ಸೇವೆಯ ಪ್ರಾರಂಭ ಬಲವಾಗಿತ್ತು, ಆದರೆ ಅಂತ್ಯ ಅತಿ ಘೋರವಾಗಿತ್ತು. ಆ ಯುವ ಪ್ರವಾದಿ ಆ ಮುದುಕ ಪ್ರವಾದಿಯ ಮನೆಯನ್ನ ಬಿಟ್ಟು ಹೋಗುವ ದಾರಿಯಲ್ಲಿ ಸಿಂಹವೊಂದು ಅವನನ್ನ ಸೀಳಿ ಹಾಕುತ್ತದೆ. ಅವನು ನೆಲದ ಮೇಲೆ ಸತ್ತು ಬಿದ್ದಿರುತ್ತಾನೆ. ಸಿಂಹ ಅವನನ್ನು ತಿನ್ನದೆ ನಿಂತಿರುತ್ತೆ, ಕತ್ತೆ ಸಹ ಅಲ್ಲೇ ನಿಂತಿರುತ್ತೆ. ಕೊನೆಗೆ ಆ ಮುದುಕ ಪ್ರವಾದಿ ಹೋಗಿ ಅವನನ್ನ ಸಮಾಧಿ ಮಾಡ್ತಾನೆ. ಇದು ಇವತ್ತು ನಮಗೆ ಮುನ್ನೆಚ್ಚರಿಕೆಯ ಮಾತು. ವಿಧೇಯತೆ ಎಲ್ಲಕ್ಕಿಂತಲೂ ಶ್ರೇಷ್ಠವಾದದು. ಪವಿತ್ರಾತ್ಮರಲ್ಲಿ ನಾವು ಕ್ಷಣ ಕ್ಷಣಕ್ಕೂ ಪ್ರಾರ್ಥನೆ ಮಾಡಬೇಕು. ಆತ್ಮರೇ, ನಾನು ಹೋಗ್ಲಾ ಬೇಡವಾ? ಆತ್ಮರೇ, ಇದು ಒಳ್ಳೆಯದಾ, ಇದು ಕೆಟ್ಟದಾ? ಆತ್ಮರೇ, ನನ್ನನ್ನು ಆಳ್ವಿಕೆ ಮಾಡಿ ಎಂಬುದಾಗಿ. ಕರ್ತರಾದ ಯೇಸುವೇ, ಮುಂಜಾನೆಯ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿಯವರ ಕುಟುಂಬಗಳು ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ನೀನು ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಿದಾಗ ಇದೇ ಸರಿಯಾದ ಮಾರ್ಗ, ಇದರಲ್ಲೇ ಮುನ್ನಡೆಯಿರಿ ಎಂದು ಪವಿತ್ರಾತ್ಮರ ಸ್ವರ ನಿಮ್ಮ ಕಿವಿಗೆ ಕೇಳುವುದು. ನಾನು ನಿಮಗೆ ಕ್ಷೇಮಕರವಾದ ಮಾರ್ಗವನ್ನು ಬೋಧನೆ ಮಾಡುವ ದೇವರು, ನಿಮ್ಮ ಕೈ ಹಿಡಿದು ಕ್ಷೇಮಕರವಾದ ಹಾದಿಯಲ್ಲಿ ನಿಮ್ಮನ್ನು ಮುನ್ನಡೆಸುವ ದೇವರು ನಾನು. ಕತ್ತೆ ಕುದುರೆಗಳಂತೆ ಕಟ್ಟು ಕಡಿವಾಣವಿಲ್ಲದೆ ಅಲೆಯಬೇಡಿರಿ. ಅವುಗಳಿಗೆ ಕಡಿವಾಣ ಇಲ್ಲದಿದ್ದರೆ ಅವು ಯಜಮಾನನ ಹಿಡಿತಕ್ಕೆ ಸಿಲುಕಿಕೊಳ್ಳುವುದಿಲ್ಲ. ಆದರೆ ನೀವಾದರೂ ಪವಿತ್ರಾತ್ಮನ ಸ್ವನಿಯಂತ್ರಣಕ್ಕೆ ಒಳಗಾಗಿರಿ. ನನ್ನ ಕಣ್ಣುಗಳಿಂದ ನಿಮ್ಮನ್ನು ಕಟಾಕ್ಷಿಸಿ ನನ್ನ ಕಣ್ಣಿನಿಂದ ನಿಮ್ಮನ್ನು ಮುನ್ನಡೆಸುವೆನೆಂದು ನುಡಿದಂತ ಪ್ರಭು ಯೇಸು. ಪವಿತ್ರಾತ್ಮರು ನಮ್ಮ ಜೀವವೂ ಜೀವಾಳವೂ ಮಾರ್ಗದರ್ಶಕರು ಆಗಿದ್ದು ದೇವರ ಚಿತ್ತಕ್ಕನುಗುಣವಾಗಿ ನಮ್ಮನ್ನು ಮುನ್ನಡೆಸಲ್ಪಡುವಂತೆ ಓ ಪರಿಶುದ್ಧಾತ್ಮರೇ, ಕ್ಷಣ ಕ್ಷಣಕ್ಕೂ ನಮ್ಮನ್ನ ಮುನ್ನಡೆಸಿ, ನಮ್ಮಲ್ಲಿ ಆಳ್ವಿಕೆ ಮಾಡಿ ನಮ್ಮನ್ನ ವಶಪಡಿಸಿಕೊಳ್ಳಿರಿ. ದೇವರ ಚಿತ್ತದಂತೆ ನಮ್ಮ ಜೀವಿತ ರೂಪಿಸಿರಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.